ಸಖತ್ತಾಗಿತ್ತು ಸರ್. ಮತ್ತು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋ ಹಾಗಿತ್ತು. ಪೃಥ್ವಿ ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕಾವ್ಯ ಅವರು ಅಷ್ಟೇ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ನೋಡ್ತಾ ಇದ್ರೆ ಅದು ಹೇಳಿದ್ರೆ ನಮ್ಮ ಮನೇಲಿ ಏನೋ ನಡೆದಿರೋ ಥರ ಇದೆ. ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿದೆ, ನಮಗಂತೂ ಇಷ್ಟ ಆಯಿತು.
ಸರ್, ತುಂಬ ಚೆನ್ನಾಗಿದೆ. ಪೃಥ್ವಿಯವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಯಶ್ ಅಮ್ಮಂದಂತೂ ಅವರು ನಿರ್ದೇಶನ ಮಾಡಿರೋದಂತೂ ಸಖತ್ತಾಗಿದೆ. ಮತ್ತು ಎಲ್ಲ ಫ್ಯಾಮಿಲಿ ಎಲ್ಲ ಕುಂತ್ಕೊಂಡು ನೋಡೋ ಥರ ಇದೆ. ಎಲ್ಲರೂ ಬಂದು ಒನ್ ಟೈಮು ಫ್ಯಾಮಿಲಿ ಎಲ್ಲರೂ ಬಂದು ನೋಡಲೇಬೇಕು ಇದನ್ನು. ಸರ್, ಸೂಪರ್ ಆಗಿದೆ ಸರ್, ಅಷ್ಟೇ.
ಆಗಿದೆ ಬ್ರೋ, ಅಲ್ಟಿಮೇಟ್ ಆಗಿದೆ. ಹಂಗೆ ಸ್ಪೈಟ್ ಆಗಲಿ ಮತ್ತು ಸಾಂಗ್ಸ್ ಆಗಲಿ ಚೆನ್ನಾಗಿ ತೆಗ್ದಿದೆ. ಪ್ರೊಡ್ಯೂಸರೇ ಆಗಲಿ ಡೈರೆಕ್ಟರ್ಗಳೇ ಆಗಲಿ ಚೆನ್ನಾಗಿದೆ. ಹೀರೋ ಮಾತ್ರ ಮಸ್ತಾಗಿ ಮಾಡಿದ್ದಾರೆ ಮೂವಿನ, ಸಖತ್ತಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಸಿನಿಮಾ ಸಖತ್ತಾಗಿದೆ, ಎಂಟರ್ಟೈನ್ಮೆಂಟ್ ಇದೆ. ನೋಡಿ, ಮಿಸ್ ಮಾಡ್ಕೊಳ್ಬೇಡಿ, ಖಂಡಿತವಾಗ್ಲೂ ನೋಡಿ.
ಮೂವಿ ತುಂಬ ಚೆನ್ನಾಗಿತ್ತು. ಏನಂದರೆ ಒಂದು ಮೆಸೇಜ್ ಇತ್ತು. ಅವರು ಹಂಗೆ ಯಶ್ ಅವರಮ್ಮ ಹೇಳ್ದಂಗೆ, ನಾನು ರಿವ್ಯೂ ಕೇಳಕ್ಕೆ ಹೋದಾಗ ಅವ್ರು ಹೇಳಿದ್ರು, ಹಳ್ಳಿ ಹುಡುಗನ ಮದುವೆ ಆಗಬೇಕು, ಅದೇ ಒಂದು ದೊಡ್ಡ ಮೆಸೇಜ್ ಇದರಲ್ಲಿ. ಆಮೇಲೆ ಅಂತ ನಾನು ಹೇಳಿದೆ, ಓ ಹುಡುಗಿ ಒಂದು ಚಾಲೆಂಜಿಂಗ್ ಆಗಿರಬೇಕು, ಸಪೋರ್ಟಿವ್ ಆಗಿರಬೇಕು. ಅದರಲ್ಲಿ ಲಾಸ್ಟ್ ಒಂದು ಟ್ವಿಸ್ಟು ಟರ್ನ್ಸು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಪೃಥ್ವಿ ಅಂಬರ್ನಂತೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಪ್ರತಿ ಶಾರ್ಟಲ್ಲೂ ತುಂಬ ಎಂಜಾಯ್ ಮಾಡಿದೆ. ಮೂವಿ ತುಂಬ ಡಿಫ್ರೆಂಟ್ ಆಗಿತ್ತು. ಫ್ಯಾಮಿಲಿ ಮೂವಿ, ಎಮೋಷ್ನಲ್ ಎಲ್ಲ ಚೆನ್ನಾಗಿತ್ತು.
Kothalwadi ನೋಡಿ ನೋಡಿ ಬಿಡಬೇಡಿ. ಆ್ಯಕ್ಟಿಂಗು ನೋಡಿ, ಎಲ್ಲ ಚೆನ್ನಾಗಿದೆ. ಮರೆತು ಬಿಡಬೇಡಿ, ಚೆನ್ನಾಗಿ ನೋಡಿ. Kothalwadi ತುಂಬ ಚೆನ್ನಾಗಿದೆ, ನೋಡಿ ನೋಡಿ.